ಹೊಸ ವರ್ಷಾಚರಣೆಗೆ ಸಂಬಂಧಪಟ್ಟಂಗೆ ನಾವು ಕೈಗೊಂಡಿರ್ತಕ್ಕಂಥ ಒಂದು ಇದು ಏನು ಕ್ರಮಗಳು, ಅದರ ಜೊತೆಗೆ ಯಾರ್ಯಾರಿಗೆ ಸಂಬಂಧಪಟ್ಟವರಿಗೆ ಏನೇನು ನಾವು ಸೂಚನೆಗಳನ್ನು ಕೊಡಬೇಕು ಅವೆಲ್ಲ ಸೂಚನೆಗಳನ್ನು ನಾವು ಆಲ್ರೆಡಿ ನೀಡಿದ್ದೇವೆ. ನಾನು ತಮ್ಮ ಮುಖಾಂತರ ಎಲ್ಲ ಸಮುದಾಯದವರಿಗೆ, ಎಲ್ಲ ಸಾರ್ವಜನಿಕರಿಗೆ ಮತ್ತು ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ರೆಸಾರ್ಟ್ಸು, ಹೋಮ್ ಸ್ಟೇ ಏನು ನಾವು ಹೇಳ್ತೇವೆ, hotels, lodges, wine shops, CL5 ತಗೊಂಡಿರ್ತಕ್ಕಂಥವ್ರು, ಕ್ಲಬ್ಸ್ಗಳು, ಇವರೆಲ್ಲರೂ ಸಹಿತ ಕಾನೂನುಬದ್ಧವಾಗಿ ಎಲ್ಲ ಪರ್ಮಿಷನ್ ತೆಗೆದುಕೊಂಡೇ ಅವರು ಆಚರಣೆಗೆ ಅವಕಾಶ ಕೊಡಬೇಕು. ಇಲ್ಲ ಅಂದರೆ ನಾವು ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಬ್ಯಾರಿಕೇಡ್ ಹಾಕಿರ್ತೀವಿ. ಯಾಕೆ ಹಾಕ್ತೀವಿ ಅಂದರೆ ವೀಲಿಂಗನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಓವರ್ ಸ್ಪೀಡನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಕುಡಿದ್ಬಿಟ್ಟು ಅಡ್ಡಾದಿಡ್ಡಿ ಓಡಾಡ್ತಕ್ಕಂಥವ್ರನ್ನ ಪ್ರಿವೆಂಟ್ ಮಾಡಲಿಕ್ಕೆ. ಸೊ ದಯವಿಟ್ಟು ಸಾರ್ವಜನಿಕರು ನಾಳೆ ಏನು ಮೂಮೆಂಟ್ ಇದೆ, ಸ್ಪೆಷಲಿ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೆ ಮೂಮೆಂಟ್ ಇರುತ್ತೆ. ಆ ಮೂಮೆಂಟು ತುಂಬ ಸ್ಲೋ ಆಗಿ ಮೂಮೆಂಟ್ ಮಾಡಬೇಕು. ನಾವು ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಚೆಕಿಂಗನ್ನು ಮಾಡ್ತಾ ಇರ್ತಾರೆ. ಮತ್ತು ಯಾರ್ದು ಅನುಮಾನಾಸ್ಪದವಾದ ಮೂಮೆಂಟ್ ಇರುತ್ತೆ ಅವ್ರದ್ದು DD ಕೇಸಸ್ಗಳನ್ನು ನಾವು ಹಾಕ್ತೀವಿ. ಸೊ ಇವೆಲ್ಲ ರಿಸ್ಟ್ರಿಕ್ಷನ್ಸ್ ಎಲ್ಲ ಇದು ಇರ್ತಕ್ಕಂಥದ್ದು ಆಕ್ಸಿಡೆಂಟ್ಗಳನ್ನ ಪ್ರಿವೆಂಟ್ ಮಾಡಲಿಕ್ಕೆ, ಪ್ರಾಣಹಾನಿಯನ್ನು ಪ್ರಿವೆಂಟ್ ಮಾಡಲಿಕ್ಕೆ. ಸೊ ದಯವಿಟ್ಟು ಎಲ್ಲರೂ ಭಾಳ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಸೆಲೆಬ್ರೇಷನ್ಸು ಒಂದು ಕಡೆ ಆದರೆ ಸಾರ್ವಜನಿಕರದ್ದು ಒಂದು ಏನು ಪ್ರಾಣ ಮತ್ತು ಆಸ್ತಿ ಅದೇನಿದೆ ಅದು ಒಂದು ಕಡೆ ಆಗುತ್ತೆ. ಸೊ ಅದನ್ನು ಯಾವುದೇ ಕಾರಣಕ್ಕೂ ಆ ಥರದ್ದು ಸಮಸ್ಯೆಗಳಾಗಲಾರ್ದಂಗೆ ನೋಡ್ಕೋಬೇಕಾಗತ್ತೆ. ಈ ಪಾರ್ಕಿಂಗ್ ಸಮಸ್ಯೆಗಳು, ಎಲ್ಲೆಲ್ಲಿ ಇವೆಂಟ್ ಆರ್ಗನೈಸ್ ಮಾಡ್ತಾರೆ ಮತ್ತು ಅಲ್ಲಿ ನಡೀತಕ್ಕಂಥ ಸಣ್ಣ ಪುಟ್ಟ ಇಶ್ಯೂಗಳು, ಮತ್ತು ಬೇರೆ ಯಾವುದೇ ಯಾರೇ ಬಂದ್ಬಿಟ್ಟು ಸಂಘಟನೆಗಳು ಅವರು ಇವರು ಬಂದು ಪ್ರಿವೆಂಟ್ ಮಾಡ್ತಕ್ಕಂಥದ್ದು ಸೆಲೆಬ್ರೇಷನ್ಗಳಿಗೆ, ಆ ಥರದಕ್ಕೆ ಯಾವುದಕ್ಕೂ ಜೀರೋ ಟಾಲರೆನ್ಸ್ ಇದೆ. ಸೊ ನಮ್ಮ ಇದರಲ್ಲಿ ಅವ್ರು ಯಾರು ಸೆಲೆಬ್ರೇಷನ್ ಕಾನೂನು ಪ್ರಕಾರವಾಗಿ ಶಾಂತಿಯುತವಾಗಿ ಯಾರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾವುದೇ ಸಂಘಟನೆಯಾಗಲಿ ಯಾರೇ ಆಗಲಿ ಯಾವುದೇ ಕಾರಣಕ್ಕೂ ಬಂದು ಅಡಚಣೆಯನ್ನು ತೊಂದರೆಯನ್ನು ಕೊಡ್ತಕ್ಕದ್ದಲ್ಲ. ಆ ಥರದ್ದು ಅವ್ರಿಗೇನಾದರೂ ಅನಿಸಿದ್ರೆ ಅಲ್ಲಿ ಏನಾದ್ರು ಇಲ್ಲಿಗಲ್ ನಡೀತಾ ಇದೆ ಅಂತೇಳಿ ದಯವಿಟ್ಟು ನಮಗೆ ಅಥವಾ 112ಗೆ ಅಥವಾ ನಮ್ಮ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ತಿಳಿಸಿದರೆ ನಾವು ಇಮಿಡಿಯೇಟಾಗಿ ಸ್ಪಾಟಿಗೆ ಹೋಗ್ಬಿಟ್ಟು ವೆರಿಫೈ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ನಮಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೇಫ್ಟಿ ವಿಶೇಷವಾಗಿ ಏಜ್ ಪರ್ಸನ್ಸು, ವುಮನ್ನು, ಚಿಲ್ಡ್ರನ್ನು ಮತ್ತು ಹೊರಗಡೆ ಬಂದಿರತಕ್ಕಂಥ ಗೆಸ್ಟು ಅವ್ರದ್ದು ಎಲ್ಲ ನಮಗೆ ಸೇಫ್ಟಿ ಇಂಪಾರ್ಟೆಂಟು. ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ಸಾರ್ವಜನಿಕರು ಆಗಿರ್ಬೋದು ಅಥವಾ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಆಗ್ಬೋದು, ಅನ್ರೂಲಿ ಬಿಹೇವಿಯರ್ ಯಾರ್ದಾದ್ರೂ ಇದ್ದರೆ ನಾವು ಅದಕ್ಕೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ತೇವೆ.
ಈ ವೈನ್ ಶಾಪ್ ಮತ್ತು ರೆಸ್ಟೋರೆಂಟ್ಗಳು ಮುಚ್ಚೋದಕ್ಕೆ ಕಾಲಾವಧಿ ನಿಯತ ನಿಗದಿ ಮಾಡಿದ್ದಾರೆ.
ಈಗ ಅದಕ್ಕೆ ಆ ಥರ ರೆಸ್ಟ್ರಿಕ್ಷನ್ಸು ಅಂತಿಲ್ಲ. ಅವ್ರದ್ದು ರೆಗ್ಯುಲರ್ ಆಗಿ ಲೈಸೆನ್ಸ್ ಕಂಡೀಷನಲ್ಲಿ ಏನಿದೆ ಆ ಲೈಸೆನ್ಸ್ ಕಂಡೀಷನಲ್ಲಿ ರಿಸ್ಟ್ರಿಕ್ಷನ್ಸ್ ಏನಿದೆ ಅದೇ ರಿಸ್ಟ್ರಿಕ್ಷನ್ ಪ್ರಕಾರ ಅವ್ರದ್ದು ಹೋಗುತ್ತೆ. ಅವ್ರು 10 o'clock, 10:30, 11:30 ಅದೇನು ಅವ್ರದ್ದು ಟೈಮಿಂಗ್ಸ್ ಇದೆ ಬೇರೆ ಬೇರೆ ಅವ್ರಿಗೆ ಅದ್ರ ಪ್ರಕಾರನೇ ಇದೆ.
ಡೈಲಿ.
ಅದಕ್ಕಿಂತ ಮುಂಚೆವಾಗಿ ಕ್ಲೋಸ್ ಮಾಡ್ತಕ್ಕಂಥದ್ದು, ಲೇಟಾಗಿ ಕ್ಲೋಸ್ ಮಾಡ್ತಕ್ಕಂಥದ್ದು ಪ್ರಶ್ನೆ ಬರೋದೇ ಇಲ್ಲ. ಸೊ ಅವ್ರಿಗೂ ಸಹಿತ ನಾವು ಹೇಳಿದ್ದೇವೆ. ಈಗ ಇತ್ತೀಚೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿನೇ ಒಂದು 2-3 ವೈನ್ ಶಾಪ್ ಎದುರುಗಡೆ ಒಂದು ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳು ಆಗಿದ್ದಾವೆ. ಅದರಿಂದ ಸ್ವಲ್ಪ ನಮಗೆ ಬೇರೆ ಬೇರೆ ತರಕಂಥ ಪ್ರಕರಣಗಳು ದಾಖಲಾಗಿದ್ದಾವೆ. ಅದನ್ನೆಲ್ಲ ನಾವು ಈಗ ಅವ್ರು ಕರೆದಿದ್ವಿ ನಾವು ಅವ್ರನ್ನ ಅಸೋಸಿಯೇಷನ್ದವ್ರಿಗೆ. ಆ ಥರದ್ದು ಯಾವುದೇ ಆದರೂ ಸಹಿತ ಅವ್ರದ್ದೇ ಜವಾಬ್ದಾರಿ ಆಗಿರುತ್ತೆ. ಕಂಪಲ್ಸರಿ CC camera ಹಾಕೋಬೇಕು, ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಮತ್ತೆ ಅವರು ಅದನ್ನ ಸಣ್ಣ ಪುಟ್ಟ ಇಶ್ಯೂ ಆಗಲಾರ್ದಂಗೆ ನೋಡ್ಕೋಬೇಕು. ಅದು ಎಲ್ಲದರ ಜೊತೆಗೆ ನಾವು ಹೇಳಿರ್ತಕ್ಕಂಥದ್ದು, ವೈನ್ ಶಾಪ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು, ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು, ಹೋಟೆಲ್ಸು, ಲಾಡ್ಜಸ್ಸು, ಹೋಮ್ ಸ್ಟೇ, ರೆಸಾರ್ಟ್ಸ್ಗಳಲ್ಲಿ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೂ ಸಹಿತ ತಿಳುವಳಿಕೆ ನೀಡಲಿಕ್ಕೆ ನಾವು ಹೇಳಿದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರದ್ದು ಸಹಿತ ಬಿಹೇವಿಯರು ಕಸ್ಟಮರ್ ಜೊತೆ ಆಗಲಿ ಅದು ಬೇರೆ ಥರ ಅಸಭ್ಯವಾಗಿ ವರ್ತನೆ ಇರಬಾರ್ದು. ಸಪೋಸ್ ಬೇರೆ ಯಾರಾದರೂ ಸಾರ್ವಜನಿಕರು ಅಲ್ಲಿ ಬಂದಿರತಕ್ಕಂಥ ಕಸ್ಟಮರ್ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ ಇಮ್ಮಿಡಿಯೇಟ್ ಆಗಿ ನಮಗೆ ತಿಳಿಸಬೇಕು ಅಂತ ನಾವು ಹೇಳಿದ್ದೀವಿ. ಸೊ ನಾವು ಹೋಗಿ ಇಂಟರ್ವೀನ್ ಮಾಡಿ ನಾವು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೀವಿ.
Isiri Today, voice of democracy.